ಎರಡು ದೇಶಗಳೊಂದಿಗೆ ಯುದ್ಧಕ್ಕೆ ಸಿದ್ಧ ಎಂದ ಪಾಕಿಸ್ತಾನ. ದೆಹಲಿ ಸ್ಫೋಟದ ಬೆನ್ನಲ್ಲೇ ಭಾರತದ ಪ್ರತೀಕಾರದ ಭಯದಲ್ಲಿದೆಯೇ ಉಗ್ರ ರಾಷ್ಟ್ರ? ಪಾಕ್ಗೆ ಭಾರತ ಅಫ್ಘಾನಿಸ್ತಾನವನ್ನ ಕೆಣಕಿ ಉಳಿಯುವ ಸಾಮರ್ಥ್ಯವಿದೆಯಾ? ದೆಹಲಿಯಲ್ಲಿ ಭೀಕರ ಸ್ಫೋಟ ಸಂಭವಿಸಿದ ಬೆನ್ನಲ್ಲೇ ಇಸ್ಲಾಮಾಬಾದ್ನಲ್ಲಿಯೂ ಕೂಡ ಎರಡು ಆತ್ಮಹತ್ಯಾ ಬಾಂಬ್ ಸ್ಫೋಟ ಸಂಭವಿಸಿದ್ದು, ಈ ಕುರಿತು ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಪೂರ್ವದಲ್ಲಿ ಭಾರತ ಮತ್ತು ಪಶ್ಚಿಮದಲ್ಲಿ ಅಫ್ಘಾನ್ ತಾಲಿಬಾನ್ ವಿರುದ್ಧ ಎರಡು ಮುಂಚೂಣಿ ಯುದ್ಧಕ್ಕೆ ಪಾಕಿಸ್ತಾನ ಸಂಪೂರ್ಣ ಸಿದ್ಧವಾಗಿದೆ ಎಂದು ಘೋಷಿಸಿದ್ದಾರೆ. ಇದರೊಂದಿಗೆ ಸಾಕಷ್ಟು ಅನುಮಾನಗಳು ಕೂಡ ಹೆಚ್ಚಾಗಿದ್ದು, ದೆಹಲಿ ಸ್ಫೋಟದ ಹಿಂದೆ ಪಾಕಿಸ್ತಾನದ ಕೈವಾಡವಿದ್ದು ಅದನ್ನು ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ. ಜೊತೆಗೆ ದೆಹಲಿ ಸ್ಫೋಟಕ್ಕೆ ಭಾರತ ನೀಡಬಹುದಾದ ಪ್ರತೀಕಾರದ ಬಗ್ಗೆ ಈಗಾಗಲೇ ಪಾಕಿಸ್ತಾನಕ್ಕೆ ನಡುಕ ಶುರುವಾಗಿ ಈ ರೀತಿಯ ಹೇಳಿಕೆಯನ್ನು ನೀಡಿದ್ದಾರೆ ಎಂಬುದಾಗಿ ಅನೇಕರು ಪ್ರಶ್ನಿಸಿದ್ದಾರೆ. ಇನ್ನು ಪಾಕಿಸ್ತಾನದ ಆಂತರಿಕ ಅಸ್ಥಿರತೆ, ಆರ್ಥಿಕ ಸಂಕಷ್ಟಗಳು ಮತ್ತು ನೆರೆಯ ದೇಶಗಳೊಂದಿಗಿನ ಘರ್ಷಣೆಗಳನ್ನು ಎದುರಿಸುತ್ತಿರುವಾಗ ಈ ಹೇಳಿಕೆ ಬಂದಿದ್ದು, ನಿಜಕ್ಕೂ ಎರಡು ದೇಶಗಳೊಂದಿಗೆ ಒಟ್ಟಿಗೆ ಯುದ್ಧ ಮಾಡುವಷ್ಟು ಸಾಮರ್ಥ್ಯ ಪಾಕಿಸ್ತಾನಕ್ಕೆ ಇದೆಯೇ? ಪಾಕಿಸ್ತಾನ ನಿಜಕ್ಕೂ ಇಂತಹ ದ್ವಿಮುಖ ಯುದ್ಧಕ್ಕೆ ಸಾಕಷ್ಟು ಬಲ ಹೊಂದಿದೆ ಎಂಬ ಪ್ರಶ್ನೆಗಳನ್ನು ಈಗ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಕೇಳುತ್ತಿದ್ದಾರೆ. ವಿಶೇಷವಾಗಿ ಎರಡು ರಾಷ್ಟ್ರಗಳೊಂದಿಗೆ, ಅದರಲ್ಲೂ ಭಾರತದಂತಹ ಬಲಾಢ್ಯ ಸೈನ್ಯದ ಎದುರು ಯುದ್ಧ ಮಾಡಲು ಬಲವಾದ ಆರ್ಥಿಕ ಶಕ್ತಿ, ಸ್ಥಿರ ಉತ್ಪಾದನಾ ವ್ಯವಸ್ಥೆ ಮತ್ತು ನಿರ್ಭರ ಸರ್ಕಾರ ಅತ್ಯಗತ್ಯ. ಆದರೆ ಪಾಕಿಸ್ತಾನ ಇವುಗಳೆಲ್ಲದರಲ್ಲೂ ಹಿಂದೆ ಬಿದ್ದಿದೆ. ದೇಶದ ವಿದೇಶಿ ವಿನಿಮಯ ಸಂಪನ್ಮೂಲಗಳು ಕಡಿಮೆಯಾಗಿವೆ. ಬೆಲೆ ಏರಿಕೆಯು ತೀವ್ರಗೊಂಡಿದ್ದು, ಐಎಂಎಫ್ನಂತಹ ಸಂಸ್ಥೆಗಳಿಂದಾಗಿ ಆಗಾಗ ನಿರ್ಬಂಧಗಳು ಎದುರಾಗುತ್ತಿವೆ. ಯುದ್ಧದ ಖರ್ಚುಗಳು ಈ ದುರ್ಬಲ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶಪಡಿಸುವುದರಿಂದ ಪಾಕಿಸ್ತಾನ ಕೆಲವೇ ದಿನಗಳಲ್ಲಿ ಆರ್ಥಿಕ ಪತನಕ್ಕೆ ಒಳಗಾಗಬಹುದು ಎಂದು ವರದಿಗಳಾಗಿವೆ. ಇನ್ನು ಪಾಕಿಸ್ತಾನದ ಸೇನೆಯ ಗಾತ್ರ ಭಾರತಕ್ಕೆ ಹೋಲಿಸಿದರೆ ತುಂಬಾ ಸಣ್ಣದು. ಭಾರತ ಬಲವಾದ ವಾಯುಸೇನೆ, ಕ್ಷಿಪಣಿ, ನೌಕಾಪಡೆಯ ಆಧಿಪತ್ಯ, ಮೇಲ್ವಿಚಾರಣಾ ಜಾಲಗಳು ಮತ್ತು ಡಿಜಿಟಲ್ ಯುದ್ಧ ಸಾಮರ್ಥ್ಯಗಳನ್ನು ಹೊಂದಿದೆ. ಇದರ ಜೊತೆಗೆ ಪಶ್ಚಿಮ ಗಡಿಯಲ್ಲಿ ಅಫ್ಘಾನ್ ತಾಲಿಬಾನ್ನೊಂದಿಗಿನ ನಿರಂತರ ಘರ್ಷಣೆಗಳು ಪಾಕಿಸ್ತಾನವನ್ನ ಹಿಂಡಿ ಹಿಪ್ಪೆ ಮಾಡುತ್ತಿವೆ. ಒಂದು ಕಡೆ ಭಾರತೀಯ ಸೈನ್ಯ ಮತ್ತು ಮತ್ತೊಂದು ಕಡೆ ತಾಲಿಬಾನ್ ಹೋರಾಟಗಾರರನ್ನ ಎದುರಿಸಲು ಪಾಕಿಸ್ತಾನದ ಬಳಿ ಸಾಕಷ್ಟು ಯುದ್ಧ ಸಾಮಗ್ರಿಗಳಾಗಲಿ, ಆರ್ಥಿಕ ಸಂಪನ್ಮೂಲಗಳಾಗಲಿ ಇಲ್ಲ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ವರದಿಗಳ ಪ್ರಕಾರ ತೀವ್ರ ಯುದ್ಧಕ್ಕಾಗಿ ಪಾಕಿಸ್ತಾನದ ಬಳಿ ಕೇವಲ ತೊಂಬತ್ತಾರು ಗಂಟೆಗಳ ಅವಧಿಯ ಮದ್ದುಗುಂಡುಗಳ ಮೀಸಲು ಮಾತ್ರ ಇದೆ. ಹಾಗಾಗಿ ಈ ಸ್ಥಿತಿಯಲ್ಲಿ ಪಾಕಿಸ್ತಾನಕ್ಕೆ ಎರಡು ರಾಷ್ಟ್ರಗಳನ್ನು ಎದುರಿಸುವ ಸಾಮರ್ಥ್ಯ ಇಲ್ಲ. ಇನ್ನೊಂದೆಡೆ ತಾಲಿಬಾನ್ ಯಾವುದೇ ಸಂಘಟಿತ ಸೈನ್ಯವಲ್ಲ, ಅದು ಅನುಶಾಸನ ರಹಿತ ಯುದ್ಧಕ್ಕೆ ತರಬೇತಿ ಪಡೆದ ಗೆರಿಲ್ಲಾ ಶಕ್ತಿಯಾಗಿದ್ದು ಆಕಸ್ಮಿಕ ದಾಳಿಗಳ ಮೂಲಕ ದೀರ್ಘಕಾಲೀನ ಹಾನಿಯನ್ನುಂಟು ಮಾಡುವ ಚಾತುರ್ಯವನ್ನ ಹೊಂದಿದೆ. ಹಾಗಾಗಿ ಎರಡು ರಾಷ್ಟ್ರಗಳೊಂದಿಗೆ ಪಾಕಿಸ್ತಾನಕ್ಕೆ ಯುದ್ಧ ಮಾಡುವ ಸಾಮರ್ಥ್ಯ ಖಂಡಿತ ಇಲ್ಲ ಎಂದು ಅನೇಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.